ಕದನವನ್ನ ನೋಡಿದೆವು. ಪ್ರಥಮ ಆಂಗ್ಲೋ ಫ್ರೆಂಚ್ ಕದನ ಅಂದ್ರು ಒಂದೇ, ಪ್ರಥಮ ಕಾರ್ನಾಟಿಕ್ ಯುದ್ಧ ಅಂದ್ರು ಒಂದೇ. 1746ರಿಂದ 1748ರವರೆಗೆ ನಡೆದಂತ ಯುದ್ಧವನ್ನೇ ಪ್ರಥಮ ಕಾರ್ನಾಟಿಕ್ ಯುದ್ಧ ಅಂತ ಕರಿತೀವಿ. ಈ ಪ್ರಥಮ ಕಾರ್ನಾಟಿಕ್ ಯುದ್ಧ ಯಾಕೆ ನಡೀತು ಅಂತಂದ್ರ ಆಸ್ಟ್ರಿಯಾದ ಉತ್ತರಾಧಿಕಾರ ಸಲುವಾಗಿ ನಡೀತು. ಆಸ್ಟ್ರಿಯಾದ ರಾಜಕುಮಾರ ಮರಣ ಅಪ್ಪಿದ ನಂತರ ಯಾರು ಉತ್ತರಾಧಿಕಾರಿ ಆಗಬೇಕು ಅನ್ನುವಂಥ ಉದ್ದೇಶ. ಆಸ್ಟ್ರಿಯಾದ ಉತ್ತರಾಧಿಕಾರದ ಸಲುವಾಗಿ ಭಾರತ ದೇಶದಲ್ಲಿ ಫ್ರೆಂಚರು ಮತ್ತು ಇಂಗ್ಲಿಷರ ಮಧ್ಯೆ ಯುದ್ಧ ನಡೀತು. ಭಾರತ ದೇಶದಲ್ಲಿ ಫ್ರೆಂಚ್ ನಾಯಕ ಯಾರಿದ್ರಂದ್ರೆ ಡೂಪ್ಲೆ ಇದ್ದ. ಫ್ರೆಂಚ್ ನಾಯಕ ಡೂಪ್ಲೆ ಇದ್ದ. ಪಾಂಡಿಚೇರಿಯಲ್ಲಿ ಅವರು ಕಟ್ಟಿಸಿದ ಕೋಟೆ ಯಾವ್ದಂದ್ರ ಸೇಂಟ್ ಡೇವಿಡ್ ಕೋಟೆ. ಈ ಸೇಂಟ್ ಡೇವಿಡ್ ಕೋಟೆಯಲ್ಲಿ ಯಾರಿದ್ರಂತಂದ್ರ ಡೂಪ್ಲೆ ಇದ್ದ. ಮದ್ರಾಸದಲ್ಲಿ ಅವರು ಕಟ್ಟಿದಂತ ಕೋಟೆ ಹೆಸರೇನಂತಂದ್ರ ಸೇಂಟ್ ಜಾರ್ಜ್ ಕೋಟೆ. ಸೇಂಟ್ ಜಾರ್ಜ್ ಕೋಟೆ ಮದ್ರಾಸದಲ್ಲಿತ್ತು. ಅಲ್ಲಿ ಯಾರಿದ್ರಂದ್ರ ಬಾರ್ನೆಟ್ ಅನ್ನುವಂತ ವ್ಯಕ್ತಿ ಇದ್ದ. ಇಲ್ಲಿ ಡೂಪ್ಲೆ ಇದ್ದ, ಇಲ್ಲಿ ಬಾರ್ನೆಟ್ ಇದ್ದ. ಪಾಂಡಿಚೇರಿಯಲ್ಲಿ ಸೇಂಟ್ ಡೇವಿಡ್ ಕೋಟೆ, ಮದ್ರಾಸದಲ್ಲಿ ಸೇಂಟ್ ಜಾರ್ಜ್ ಕೋಟೆ. ಇಲ್ಲಿ ಫಸ್ಟ್ ಬೆದರಿಕೆ ಹಾಕಿದವನೇ ಬಾರ್ನೆಟ್. ಯಾರಿಗೆ? ಡೂಪ್ಲೆನ್ಗೆ ಬೆದರಿಕೆ ಹಾಕ್ತಾನೆ. ಡೂಪ್ಲೆನ್ಗೆ ಏನ್ ಬೆದರಿಕೆ ಹಾಕ್ತಾನಂದ್ರೆ ಫ್ರೆಂಚರನ್ನ ಭಾರತ ದೇಶದಿಂದ ಹೊರಹಾಕುವುದೇ ನನ್ನ ಉದ್ದೇಶ ಅಂತ. ನಾವು ಫ್ರೆಂಚರನ್ನ ಭಾರತ ದೇಶದಿಂದ ಹೊರಹಾಕುವುದೇ ನನ್ನ ಉದ್ದೇಶ. ನೋಡಿ, ಈ ಬಾರ್ನೆಟ್ ಅನ್ನುವಂಥ ವ್ಯಕ್ತಿ ಏನ್ ಮಾಡ್ತಾನಂತಂದ್ರ ಇವಂಗ ಧಮಕಿ ಹಾಕ್ತಾನ ಡೂಪ್ಲೆನ್ಗೆ. ಡೂಪ್ಲೆ ಡೂಪ್ಲೆ ನಿನ್ನ ಭಾರತ ದೇಶದಿಂದ ಹೊರ ಹಾಕ್ಲಿಲ್ಲ ಅಂದ್ರ ನಾನು ಬಾರ್ನೆಟ್ನೆಲ್ಲ ಅಂತ. ಅವಾಗ ಡೂಪ್ಲೆ ಏನ್ ಮಾಡಿದ ಅಂತಂದ್ರ ತನ್ನ ಸಹೋದರನಾಗಿ ಅಥವಾ ತನ್ನ ಸ್ನೇಹಿತನಾಗಿರುವಂತ ಮಾರಿಸಸ್ ಗವರ್ನರ್ ಲಾಬೋರ್ನೈಸನ್ ಕರೀತಾನ. ಅವ ಬಂದು ಇವನ್ ಜೊತೆಗೂಡಿ ಇವನ ಮೇಲೆ ದಾಳಿ ಮಾಡ್ತಾನ. ನೀನ್ ಹೇಳಿನಿದನ್ ಬಾರ್ನೆಟ ತಪ್ಪಿಸಿಕೊಂಡು ಹೋಗಿ ಅನುರುದ್ಧನ ಸಹಾಯ ಕೇಳ್ತಾನ. ಅನುರುದ್ಧನ ಮತ್ತು ಬಾರ್ನೆಟ್ ಕುಡ್ಕೊಂಡು ಸೇಂಟ್ ಯಾರೋ ಡೂಪ್ಲೆನ ವಿರುದ್ಧ ಸೇಂಟ್ ತೋಮ್ ಕಾಳಗದಲ್ಲಿ ಸೋಲ್ತಾನ. ಸೋತ್ ನಂತರ ಬಾರ್ನೆಟ್ ಏನ್ ಮಾಡಿದ ಅಂತಂದ್ರ ಈ ಲಾಬೋರ್ನೈಸನಿಗೆ 5,000 ಪೌಂಡ್ ಹಣವನ್ನು ಕಟ್ಟು ಭಾರತದಿಂದ ಕಳಿಸ್ತಾನ. ಅವು ಡೂಪ್ಲೆ ದುರ್ತಗೆಡಂಗಿಲ್ಲ. ಡೂಪ್ಲೆ ಮತ್ತೆ ಆ ಕೋಟೆಯನ್ನು ವಶಪಡಿಸಿಕೊಳ್ತಾನ. ಎಕ್ಸಲಾ ಚಾಪಲ್ ಒಪ್ಪಂದದೊಂದಿಗೆ ಈ ಯುದ್ಧ ಮುಕ್ತಾಯ ಆಯಿತು ಅಂತ ನಾವು ನಿನ್ನ ನೋಡಿದ್ದು. ಆದ್ರೆ ಎರಡನೇ ಕಾರ್ನಾಟಿಕ್ ಯುದ್ಧ ಯಾವ ವರ್ಷ ನಡೀತಂದ್ರ 1749ರಿಂದ 1754ರವರೆಗೆ ಎರಡನೇ ಆಂಗ್ಲೋ ಫ್ರೆಂಚ್ ಕದನ ನಡೀತು. ಈ ಎರಡನೇ ಆಂಗ್ಲೋ ಫ್ರೆಂಚ್ ಕದನಕ್ಕೆ ಮುಖ್ಯ ಕಾರಣ ಏನಂದ್ರ ಆಂತರಿಕ ಗಲಭೆ.
ಆಂತರಿಕ ಗಲಭೆ. ಏನ ಆಂತರಿಕ ಗಲಭೆ ಅಂತಂದ್ರ, ಈ ಡೂಪ್ಲೆ ಏನ್ ವಿಚಾರ ಮಾಡ್ತಾನ ಗೊತ್ತಾ? ಡೂಪ್ಲೆ ಒಂದ್ ಮಾತಂತಾನ. ಡೂಪ್ಲೆ ಏನಂತಂದ್ರೆ ಡೂಪ್ಲೆನ ವಿಚಾರ ಬರಬಾರದಿತ್ತಲ್ಲ ಅಂತ ನಾವು. ಯಾರು? ಅನ್ವರುದ್ದೀನ್. ಅನ್ವರುದ್ದೀನ ದೇಶಿ ಅರಸ ಅವನು. ದೇಶಿ ಅರಸನಾಗಿರುವಂತ ಅನ್ವರುದ್ದೀನ ಯುದ್ಧ ಭೂಮಿಯಲ್ಲಿ ಪ್ರವೇಶ ಮಾಡಬಾರ್ದಿತ್ತು. ಅವ ಪ್ರವೇಶ ಮಾಡಿ ತಪ್ಪು ಮಾಡಿದ ಅಂತ ನಾವು ಬರಬಾರದಿತ್ತು, ಯಾಕೆ ಬಂದ? ಆಕ್ಚುಲಿ ಅನ್ವರುದ್ದೀನ್ ನ್ಯಾಯ ಮಾಡ್ಬೇಕು ಹೊರತು ಬ್ರಿಟಿಷರ ಪರವಾಗಿ ಬಂದಿದ್ದು ತಪ್ಪು ಮಾಡಿದ ಅಂತ ನಾವು ಡೂಪ್ಲೆ. ಅದಕ್ಕೆ ಡೂಪ್ಲೆ ಏನ್ ವಿಚಾರ ಮಾಡಿದ ಅಂದ್ರ, ಯಾವಾಗ ಅನುರುದ್ದೀನ ಬಂದು ನನ್ನ ನೆಮ್ಮದಿಯನ್ನ ಹಾಳು ಮಾಡ್ಯಾನಂದ್ರ ಅವನ ನೆಮ್ಮದಿಯನ್ನ ನಾನು ಹಾಳು ಮಾಡ್ಬೇಕು. ಯಾರು? ಡೂಪ್ಲೆ ಅಂತಾನ. ಯಾರಿಗಿ? ಅನ್ವರುದ್ದೀನ್. ಅದಕ್ಕ ಅನುರುದ್ದೀನನ್ನ ಹೆಂಗಾರ ಮಾಡಿ ಸಿಂಹಾಸನದಿಂದ ಕೆಳಗಿಳಿಸ್ಬೇಕಂತೇಳಿ ಏನ್ ಪ್ಲಾನ್ ಮಾಡಿದ ಅಂತಂದ್ರ, ಈತ ಮಹಾರಾಷ್ಟ್ರಕ್ಕೆ ಹೋದ. ಮಹಾರಾಷ್ಟ್ರದ ಸತಾರ ಜೈಲಿನಲ್ಲಿ ಯಾರಿದ್ರಂದ್ರ ಚಂದಾ ಸಾಹೇಬ್ ಇದ್ದ. ಆ ಮಹಾರಾಷ್ಟ್ರ ಮೊನ್ನೆ ಫಸ್ಟ್ ಒಂದ್ ಪಾಯಿಂಟ್ ಹೇಳಿದ್ದೆ ನಿಮಗೆ, ಚಂದಾ ಸಾಹೇಬ್ ದೋಸ್ತಲಿ ಅಳಿಯನಾಗಿದ್ದ ಅಂತ ಹೇಳಿದ್ದೆ, ನೆನಪಿದ್ಯಾ? ದೋಸ್ತಲಿ ಅಳಿಯನಾಗಿರುವಂತ ಚಂದಾ ಸಾಹೇಬ್ ಅಂತ ಹೇಳಿದ್ದೆ, ನೆನಪಿದ್ಯಾ? ಅವ ದಾಳಿ ಮಾಡ್ತಾನ, ಕೊಲೆ ಆಗ್ತದ, ಚಂದಾ ಸಾಹೇಬನ್ ಒಯ್ದು ಜೈಲಿಗೆ ಹಾಕ್ತಾರ. ಅವಾಗ ಮಹಾರಾಷ್ಟ್ರದ ಸತಾರದಲ್ಲಿರುವಂತ ಚಂದಾ ಸಾಹೇಬ್ನನ್ನು ಬಿಡುಗಡೆ ಮಾಡಿದವ ಯಾರಂದ್ರೆ ಡೂಪ್ಲೆ. ಡೂಪ್ಲೆ ಅವನನ್ನು ಬಿಡುಗಡೆ ಮಾಡ್ತಾನ. ಬಿಡುಗಡೆ ಮಾಡಿದಾಗ ಚಂದಾ ಸಾಹೇಬ್ ಓಡ್ತಾ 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 ಎಲ್ಲಿಗೆ ಬಂದಂದ್ರ ಅರ್ಕಾಟಕ್ ಬಂದ. ಅರ್ಕಾಟಕ್ಕೆ ಬಂದು ಅರ್ಕಾಟದ ಸಿಂಹಾಸನದಲ್ಲಿರುವಂತ ಅನುರುದ್ದೀನಿಗೆ ಏನಂತಾನಂದ್ರ, ನನ್ನ ಸಿಂಹಾಸನ ಬಿಟ್ಟು ಕೊಡುವಂತ ನಾವು. ಅನುರುದ್ದೀನ್ ಅಂತಾನ, ಯಾರ್ ನೀ ಅಂತ ಕೇಳಿದವ. ಯಾರ್ ನೀನು? ಒಮ್ಮೆ ಹುದ್ದೆ ಬಿಟ್ಟು ಕೊಡು, ಹಂಗ ಸಾಧ್ಯ ಇದೆಯಾ? ಏ ಇಲ್ಲ, ಹುದ್ದೆ ಬಿಟ್ಟು ಕೊಡು. ಈಗ 1740ರಾಗ ಮರಾಠರು ಅರ್ಕಾಟದ ಮೇಲೆ ದಾಳಿ ಮಾಡಿದ್ರು, ನಮ್ಮ ಮಾವನ್ ನಮ್ಮ ಮುಂದೆ ಕೊಂದ್ರು, ನಮ್ಮ ಮಾವನ ಸಲುವಾಗಿ ನಾ ಜೈಲಿಗೆ ಹೋದೆ, ಯಾರೋ ಒಬ್ಬ ಪುಣ್ಯಾತ್ಮನ ಬಿಡಿಸ್ಯಾನ, ನಾ ಇಲ್ಲಿ ಬಂದೀನಿ. ಈ ಸ್ಟೋರಿ ನನಗೇನು ಗೊತ್ತಿಲ್ಲ ಅಂತ ನಾನು ಅನುರುದ್ದೀನ್. ನಾನು ಏನಾದ್ರೂ ಸಿಂಹಾಸನದಿಂದ ಕೆಳಗಿಳಿಬೇಕಂದ್ರ ನೀ ಹೈದರಾಬಾದಕ್ಕೆ ಹೋಗು, ಹೈದರಾಬಾದಕ್ಕೆ ಹೋಗು, ಹೈದರಾಬಾದಲ್ಲಿರುವಂತ ಈ ಎರಡನೇ ಆಸಫ್ ಜಾನಿಂದ ಪರ್ಮಿಷನ್ ತೊಂಬ. ಯಾಕಂದ್ರ ಈ ಸಿಂಹಾಸನಕ್ಕ ನನ್ನ ಕರ್ಕೊಂಬಂದವ ಯಾರು ಅಂತಂದ್ರ ಆ ಎರಡನೇ ಆಸಫ್ ಜಾ. ಎರಡನೇ ಆಸಫ್ ಜಾನಿಂದ ಒಂದೇ ಒಂದು ಮಾತು ಹೇಳಸಪ್ಪ, ನಾ ಕೆಳಗೆ ಇಳಿದು ಬಿಡ್ತೀನಿ ಅಂತ. ಯಾರು? ಅನುರುದ್ದೀನ್. ಅವಾಗ ಚಂದಾ ಸಾಹೇಬ್ ಅಂದ, ಮತ್ತ ಅವ್ನ್ ಲೆಟರ್ ತಂದ್ರೆ ನೀ ಇಳಿತಿಲ್ಲ ಕೆಳಗಂದ. ಹಾ ಇಳಿತೀನಿ, ಪಕ್ಕನ ಇದು? ಹ್ಞೂ ಪಕ್ಕ ಇಳಿತೀನಿ. ಅವಾಗ ಇವ ಹೋದ, ಎಲ್ಲಿ ಹೋದ ಅಂದ್ರ ಹೈದರಾಬಾದಕ್ ಹೋದ. ಹೈದರಾಬಾದಕ್ ಹೋಗದಾಗ ಇವ ಹೋಗೋಕ್ಕಿಂತ ಮುಂಚೆ 8 ದಿನದ ಮುಂಚೆನ ಸತ್ ಬಿಟ್ಟ ನಾವು. ಅಲ್ಲಿ ಹೈದರಾಬಾದ್ ಸಿಂಹಾಸನಕ್ಕಾಗಿ ಇಬ್ಬರ ಮಧ್ಯದಲ್ಲಿ ಕಚ್ಚಾಟ ನಡೆದದ್ದು. ಯಾರು? ನಾಜಿರ್ ಜಂಗ ಮತ್ತ ಮುಜಾಫರ್ ಜಂಗ್.
ನಾಜಿರ್ ಜಂಗ ಹಾಗೂ ಮುಜಾಫರ್ ಜಂಗನ ಮಧ್ಯದಲ್ಲಿ ಹೈದರಾಬಾದ್ ಸಿಂಹಾಸನಕ್ಕಾಗಿ ಹೋರಾಟ. ಹೈದರಾಬಾದ್ ಸಿಂಹಾಸನಕ್ಕಾಗಿ ನಾಜಿರ್ ಜಂಗ್ ಹಾಗೂ ಮುಜಾಫರ್ ಜಂಗನ ಮಧ್ಯೆ ಹೋರಾಟ, ಕರೆಕ್ಟಾ? ಅರಕಾಟದ ಸಿಂಹಾಸನಕ್ಕಾಗಿ ವಾಪಸ್ ಇವ ಬಂದ ದಾರಿಗೆ ಸುಂಕ ಇಲ್ಲ ಅಂತ ನಿಧಾನ ನಡ್ಕೋತ ಬಂದೆ ವಾಪಸ್. ಹಿಂಗಾದ್ರೆ ನನ್ನ ಜೀವನ ಹಾಳಾಯ್ತಪ್ಪ, ಏನ್ರ ಮಾಡೋದಂತ ತಿಳ್ಕೊಂಡು ನಿಧಾನವಾಗಿ ವಾಪಸ್ ಬಂದೆ. ಬರಬಾರದಿತ್ತು ನಾನು ಅಂತ ತಿಳ್ಕೊಂಡು ವಾಪಸ್ ಬಂದ. ಯಾರು? ಚಂದಾ ಸಾಹೇಬ್. ಚಂದಾ ಸಾಹೇಬ್ ಬಂದ್ ಏನಂದ ಮತ್ತೆ ಅನುರುದ್ಧನಿಗೆ, ಸಿಂಹಾಸನದ ಕೆಳಗಿಡಿ, ಆಲ್ರೆಡಿ ಅಲ್ಲಿ ಎರಡನೇ ಆಶಫ್ ಜಾ ಸತ್ತಾನ, ನನ್ಗೆ ಲೆಟರ್ ಕೊಟ್ಟಿಲ್ಲ, ಒಂದು ವೇಳೆ ನೀನು ಸಿಂಹಾಸನ ಕೆಳಗಿಳದೆ ಇದ್ರೆ ನಿನ್ನ ಮೇಲೆ ದಾಳಿ ಮಾಡ್ತೀನಿ ಅಂದ ಚಂದಾ ಸಾಹೇಬ್. ಚಂದಾ ಸಾಹೇಬ ಯಾರ ಸಹಾಯದಿಂದ ಅಂದ್ರ ಡೂಪ್ಲೇನ ಸಹಾಯದಿಂದ ಇವನ ಮೇಲೆ ದಾಳಿ ಮಾಡ್ತಾನ. ಯಾವ ಕದನ ಅಂದ್ರ ಅಂಬೂರು ಕಾಳಗ. ನೆನಪಿಡಿ, ವೆರಿ ವೆರಿ ಇಂಪಾರ್ಟೆಂಟ್. ಅಂಬೂರು ಕದನ. ಅಂಬೂರು ಕಾಳಗದಲ್ಲಿ ಚಂದಾ ಸಾಹೇಬ್ ಮತ್ತು ಡೂಪ್ಲೆ ಇಬ್ರು ಸೇರಿ ಈ ಅನುರುದ್ದೀನನ್ನು ಕೊಲೆ ಮಾಡಿದ್ರು. ಅನುರುದ್ದೀನ್ ಯುದ್ಧ ಭೂಮಿಯಲ್ಲಿ ಸತ್ಯ ಹೋಗ್ಬಿಟ್ಟು. ಅನುರುದ್ದೀನಿಗೆ ಒಬ್ಬ ಮಗ ಇದ್ದ, ಅವನ ಹೆಸರು ಮೊಹಮ್ಮದ್ ಅಲಿ ಅಂತ. ಅನುರುದ್ದೀನನ ಮಗ ಯಾರಂದ್ರ ಮೊಹಮ್ಮದ್ ಅಲಿ. ಆ ಅನುರುದ್ದೀನನ ಮಗನಾಗಿರುವಂತ ಮೊಹಮ್ಮದ್ ಅಲಿ ಒಂದು ಮಾತು ಹೇಳ್ತಾನೆ, ಏನು ಅಂತಂದ್ರ, ಮೊಹಮ್ಮದ್ ಅಲಿಯೇ, ದಯವಿಟ್ಟು ಇಲ್ಲಿ ಇರ್ಲಾಕ್ ಹೋಗ್ಬೇಡ, ಅವ್ರು ದಾಳಿ ಮಾಡ್ತಾರ, ನಿನ್ ಜೀವ ಹೊಡೆದ್ ಬಿಡ್ತಾರ ಅವ್ರು, ದಯವಿಟ್ಟು ಈ ಒಂದು ಏರಿಯಾದಿಂದ ಈ ಭಾಗದಿಂದ ಓಡ್ಕೋತ ಹೋಗಂದಾಗ ಮೊಹಮ್ಮದ್ ಅಲಿ ಎಲ್ಲಿ ಹೋದ ಅಂದ್ರ ತಂಜಾವೂರಿಗೆ ಹೋದ. ತಂಜಾವೂರು ಅನ್ನುವಂಥ ಸ್ಥಳಕ್ಕೆ ಹೋಗಿ ಬೀಡ್ಬಿಟ್ಟ. ತಂಜಾವೂರಿಗೆ ಹೋದಾಗ ಚಂದಾ ಸಾಹೇಬ್ ಏನ್ ಮಾಡಿದ ಅಂದ್ರ ಅರ್ಕಾಟದ ಸಿಂಹಾಸನವನ್ನು ಏರಿದ. ಚಂದಾ ಸಾಹೇಬನು ಅರ್ಕಾಟದ ಸಿಂಹಾಸನವನ್ನು ಏರಿದ ಡೂಪ್ಲಿನ ಸಹಾಯದಿಂದ ಅಂಬೂರು ಕಾಳಗದಲ್ಲಿ. ಅಂಬೂರು ಕಾಳಗದಲ್ಲಿ ಯಾರು ಸತ್ತರಂದ್ರ ಅನುರುದ್ದೀನ ಸಾಯ್ತಾನೆ. ಅವನ ಮಗನಾಗಿರುವಂತ ಮೊಹಮ್ಮದ್ ಅಲಿಯ ತಂಜಾವೂರಿಗೆ ಓಡಿ ಹೋದ. ಚಂದಾ ಸಾಹೇಬ್ ಅಧಿಕಾರಕ್ಕೆ ಬಂದ. ಚಂದಾ ಸಾಹೇಬ್ ಡೂಪ್ಲೆನಿಗೆ ಸಹಾಯ ಮಾಡಿದ, ಹಣ ಕೊಟ್ಟ, ಆಸ್ತಿ ಕೊಟ್ಟ, ಸಂತೋಷದಿಂದ ಇದ್ದ. ಅರ್ಕಾಟದ ಸಿಂಹಾಸನವನ್ನ ಚಂದಾ ಸಾಹೇಬ್ ಒಂದು ಕಡೆ ಏರಿದ. ಇನ್ನು ಹೈದರಾಬಾದ್ ಸಿಂಹಾಸನ ಮಧ್ಯದಲ್ಲಿ ನಾಜಿರ್ ಜಂಗ ಮುಜಾಫರ್ ಜಂಗನ ಮಧ್ಯೆ ಯುದ್ಧ ನಡೀತು. ಯಾವ ಕದನ? ಜಿಂಜಿ ಎಂಬ ಕಾಳಗ. ಆ ಜಿಂಜಿ ಕಾಳಗದಲ್ಲಿ ನಾಜಿರ್ ಜಂಗ ಮುಜಾಫರ್ ಜಂಗನ ಸೋಲಿಸ್ಬಿಟ್ಟ. ಮುಜಾಫರ್ ಜಂಗ ಯುದ್ಧ ಭೂಮಿ ಬಿಟ್ಟು ಓಡಿ ಹೋದ. ಇವ ನಾಜಿರ್ ಜಂಗ ಸಿಂಹಾಸನ ಏರಬೇಕಲ್ಲ, ಮಯನ್ ಸೊಕ್ಕಂದು ಸಿಂಹಾಸನವನ್ನು ಏರೋದು ಬಿಟ್ಟು ಜಿಂಕೆ ಮಾಂಸ ತಂದು ತನ್ನ ಸೈನಿಕರಿಗೆ ಜಿಂಕೆ ಮಾಂಸವನ್ನು ಹಂಚಿ ಸಿಂಹಾಸನ ಏರಬೇಕಂತ ಅರಣ್ಯಕ್ಕೆ ಹೋಗ್ತಾನ. ಕಡಾಪದಲ್ಲಿ ಪಟಾಣ ಅಂತಿದ್ದ. ಆ ಕಡಾಪದ ಅರಣ್ಯದಲ್ಲಿ ಜಿಂಕೆ ಹೊಡೆದಾಗ, ಜಿಂಕೆಗೆ ಹೊಡೆಯುವ ಸಮಯದಲ್ಲಿ ಆ ಕಡಾಪದ ಪಟಾಣನು ಬಂದಿರ್ತಾನ. ಅವನ ಬಾಣ ಬಂದು ಇವನ್ ಬಡಿತದ, ಇವನ ಬಾಣ ಹೋಗಿ ಜಿಂಕೆ ಬೀಳ್ತದ. ನಾಜರ್ ಜಂಗನು ಸತ್ತ. ಈ ಸುದ್ದಿ ಕೇಳಿ ಮುಜಾಫರ್ ಜಂಗನ ಖುಷಿ ಆಯ್ತು. ಅವ ಬಂದ ಸಿಂಹಾಸನ ಏರಿದ. ಅವ 6 ತಿಂಗಳದ ಅವನು ಸತ್ತ, ನಾಜರ್ ಜಂಗನು ಸತ್ತ, ಮುಜಾಫರ್ ಜಂಗನು ಸತ್ತ. ಆ ಹೈದರಾಬಾದ್ ಸಿಂಹಾಸನವನ್ನು ಏರಿದವರು ಯಾರಂದ್ರ ಸಲಾಬತ್ ಜಂಗ್.
ನೋಡಿ, ಸಂಬಂಧ ಇಲ್ಲ ಅವ ಸಲಾಬತ್ ಜಂಗ್, ಅವಂಗ ಸಿಂಹಾಸನದ ಆಸೆನೇ ಇರಲಿಲ್ಲ. ನಾಜಿರ್ ಜಂಗ್ ಸತ್ತ, ಮುಜಾಫರ್ ಜಂಗ್ ಸತ್ತ. ನಾಜಿರ್ ಜಂಗ್ ಮುಜಾಫರ್ ಜಂಗನ ಬದಲಾಗಿ ಸಲಾಬತ್ ಜಂಗ ಹೈದರಾಬಾದದ ನಿಜಾಮನಾದ. ಆ ಸಲಾಬತ್ ಜಂಗನ ವಿಶೇಷ ಏನಂತಂದ್ರ, ಅವ ಯಾರಾದ್ರೂ ಮಾತಾಡಿಸಿದ್ರ ಕಣ್ಣ ನೀರು ಬರ್ತದ ಅವ. ಅಟ್ಟ ಅಸಮರ್ಥ ಮನುಷ್ಯ ಅವ. ಯಾಕ್ರಿ ಅಣ್ಣ ಆರಾಮದಿರ ಅಂದ್ರ ಸುಧಾರಿಸ್ಕೊಂಡು 5 ನಿಮಿಷ ಆನ್ಸರ್ ಮಾಡವ. ಅಟ್ಟ ಅಸಮರ್ಥ, ಸಮರ್ಥ ತಂದೆಯ ಅಸಮರ್ಥ ಮಗ ಇವ. ಎರಡನೇ ಅವ ಹೈದರಾಬಾದ್ ನಿಜಾಮ ದೊಡ್ಡ ಸಮರ್ಥ ನಾಯಕ ಅವ. ಅಂತ ಸಮರ್ಥ ತಂದೆ ಅಸಮರ್ಥ ಮಗನಾಗಿರುವಂತ ಈ ಪುಣ್ಯಾತ್ಮ ಎದಿ ಒಡೆದ ಗಾಬರಿಯಾಗಿ ನೀರಾಗಿ ಸಿಂಹಾಸನಕ್ಕೆ ಬರ್ತಾನ. ಇವ ಹೋಗಿ ಯಾರು ಡೂಪ್ಲೆ ಕೇಳ್ತಾನ, ಯಾಕ್ರಿ ಅಣ್ಣ ಅಂದಾಗ, ಅಣ್ಣ ನಿಮ್ಗೆ ಸಪೋರ್ಟ್ ರೀ ಅಂದ ಸಲಾಬತ್ ಜಂಗ್. ಮಾತಿಲ್ಲ ಕತಿ. ಯಾಕ್ರಿ ಅಣ್ಣ ಸಲಾಬತ್ ಜಂಗ್, ಅಣ್ಣ ನಿಮಗರಿ ಸಪೋರ್ಟ್ ಅಂತ ಹೇಳಿ ಎರಡು ಕಡೆ ಇವರೇ ಗೆದ್ರು, ಡೂಪ್ಲೆನೆ ಗೆದ್ದ. ಹೈದರಾಬಾದ್ ಸಿಂಹಾಸನದಲ್ಲಿಯೂ ಡೂಪ್ಲೆನೆ, ಅರಕಾಟದ ಸಿಂಹಾಸನದಲ್ಲಿಯೂ ಡೂಪ್ಲೆನೆ. ಇವು ಅಣ್ಣತಮ್ಮರ ಸಲುವಾಗಿ ತಾವು ತಾವು ಹೊಡೆದಾಡಿ ಬ್ರಿಟಿಷರು ಫ್ರೆಂಚರು ಮೂರನೇ ಅಂತ ಹೇಳ್ತಾರಲ್ಲದು, ಇಬ್ಬರ ನಡುವಿನ ಮೂರನೇದ ಲಾಭ ಅಂದಂಗ ಇವರು ಚೆನ್ನಾಗಿ ಬಯಸ್ಕೊಂಡ್ರು ಬೇಳೆ. ನಾಜರ್ ಜಂಗ ಸತ್ತ, ಮುಜಾಫರ್ ಜಂಗ ಸತ್ತ, ಅನೂರುದ್ದೀನ ಸತ್ತ. ಇವ್ ಉಳ್ದವ ಚಂದಾ ಸಾಹೇಬ್. ಇವ ಸುಮ್ ಕುಂದ್ರಲ್ಲ ಚಂದಾ ಸಾಹೇಬ. ಚಂದಾ ಸಾಹೇಬ್ ಡೂಪ್ಲೆಗ್ ಏನ್ ಮಾಡಿದ ಅಂದ್ರ ಸಾಯಂಕಾಲ ಕರೆದ, ಬರ್ರಿ ಅಂತೇಳಿ ಸಾಯಂಕಾಲ ಕರೆದು ಇಬ್ರು ಕುಂತು ಒಂದ್ ಕಪ್ಪ ಚಾ ಕುಡುದು, ಪ್ರಾರಂಭದಲ್ಲಿ ಚಾ ಕುಡಿದ್ರು, ಆಮೇಲೆ ಜ್ಯೂಸ್ ಕುಡ್ಲಕ್ ಶುರು ಮಾಡಿದ್ರು. ಜ್ಯೂಸ್ ಕುಡ್ಕೋತ ಕುಡ್ಕೋತ ಚಂದಾ ಸಾಹೇಬ್ ಅಳ್ಳಾಕ್ ಶುರು ಮಾಡಿದ್ರು. ಡೂಪ್ಲೆ ಅಡ್ಡಾಟ್ ಕಪಾಳಿ ಹೊಡೆದ, ಯಾಕಳತ್ತಿಲ್ಲ ಸುಮ್ ಸುಮ್ನೆ ಅಂತ ಹೊಚ್ಚುಗಟ್ಟಿ. ಅವ ಚಂದಾ ಸಾಹೇಬ್ ಅಂದ, ಇಲ್ಲ ನನ್ನ ವೈರಿ ಅದನ, ಅವ್ನ ಹೆಂಗಾರ ಮಾಡಿ ಹೊಡಿಬೇಕು ಅಂತ. ಅವನ ವೈರಿ ಯಾರು ನೋಡಮ್, ಇವ್ರ ಆನ್ಸರ್ ಹೇಳ್ತಾರಲ್ಲ. ಈ ಚಂದಾ ಸಾಹೇಬನ ವೈರಿ ಯಾರು? Excellent, very good. ಏಯ್ ಅನುರುದ್ದೀನ್ ಸತ್ತಾನ, Deepa bus correct, Gundappa correct. Chanda ಸಾಹೇಬನ ವೈರಿ ಯಾರಂದ್ರ ಮೊಹಮ್ಮದ್ ಅಲಿ ಉಳ್ದಾನಲ್ಲಿ, ಇಲ್ಲಿ ತಂಜಾವೂರದಾಗ ಅದಾನ ಮೊಹಮ್ಮದ್ ಅಲಿ, ಅನುರುದ್ದೀನನ ಮಗ. ಆ ಅನುರುದ್ದೀನನ ಮಗನಾಗಿರುವಂತ ಮೊಹಮ್ಮದ್ ಅಲಿ ಯಾವಾಗ ದಾಳಿ ಮಾಡ್ತಾನೆ ಹೇಳಕ್ಕಾಗಲ್ಲ. ಅದಕ್ ನಾವ್ ಇಬ್ರು ಕೂಡ್ಕೊಂಡ ನಾವ್ ಯಾಕೆ ತಂಜಾವೂರಿಗೆ ಹೋಗಿ ಮೊಹಮ್ಮದ್ ಅಲಿನ ಕೊಲೆ ಮಾಡಬಾರ್ದಂತ ವಿಚಾರ ಮಾಡಿದೆವು. ಅವಾಗ ಡೂಪ್ಲೆ ಅಂದ, ಮೊದಲೇ ಹೇಳ್ಬೇಕಿಲ್ಲ ಅಂತಂತ ಇಬ್ರು ಸೇರಿ ಏನ್ ಮಾಡಿದಾರ ಅಂದ್ರೆ ತಂಜಾವೂರಿಗೆ ಹೋದ್ರು. ಮೊಹಮ್ಮದ್ ಅಲಿಯ ಮೇಲೆ ಅಟ್ಯಾಕ್ ಮಾಡ್ಲಕ್ ಮುಂದಾದ್ರು. ಮೊಹಮ್ಮದ್ ಅಲಿ ಬಹಳ ಶಾಣೆ ಇದ್ದ. ಅವ ಏನ್ ಮಾಡಿದ ಅಂದ್ರೆ ಕಲ್ಕತ್ತಕ್ ಪತ್ರ ಬರೆದು, ಕಲ್ಕತ್ತದಲ್ಲಿರುವಂತ ರಾಬರ್ಟ್ ಕ್ಲೈವ್ನಿಗೆ ಒಂದು ಮಾತು ಹೇಳ್ತಾನೆ, ಪ್ರೀತಿಯ ರಾಬರ್ಟ್ ಕ್ಲೈವ್ನೆ, ದಕ್ಷಿಣ ಭಾರತದಲ್ಲಿ ಬ್ರಿಟನ್ ಸಾಮ್ರಾಜ್ಯ ನಾಶವಾಗುತ್ತಿದೆ, ದಕ್ಷಿಣ ಭಾರತದಲ್ಲಿ ಬ್ರಿಟನ್ ಸಾಮ್ರಾಜ್ಯ ನಾಶ ಆಗ್ತಾ ಇದೆ, ಅಳಿವಿನ ಅಂಚಿನಲ್ಲಿದೆ, ನೀ ಯಾಕೆ ದಾಳಿ ಮಾಡಬಾರದು, ನನಗೆ ಯಾಕೆ ಸಹಾಯ ಮಾಡಬಾರದು ನೀ? ಆಗ ತಾನೇ ಅಧಿಕಾರಕ್ಕೆ ಬಂದಂತ ರಾಬರ್ಟ್ ಕ್ಲೈವ್ ಅಪಾರ ಪ್ರಮಾಣದ ಸೈನ್ಯವನ್ನು ತೆಗೆದುಕೊಂಡು ತಂಜಾವೂರಿಗೆ ಬಂದು ಮೊಹಮ್ಮದ್ ಅಲಿಯನ್ನ ಕಾಪಾಡಿ ಮೊಹಮ್ಮದ್ ಅಲಿಯನ್ನ ನೇರವಾಗಿ ಅರಕಾಟದ ಸಿಂಹಾಸನವನ್ನು ಏರ್ಸೇ ಬಿಟ್ಟ.
ಅರ್ಕಾಟದ ಸಿಂಹಾಸನವನ್ನು ಇಲ್ಲಿ ಏರಿಸಿದ. ಇಲ್ಲಿ ಇವೆರಡು ನಾಯಿ ಹುಡುಕಾಡ್ದಂಗ ಹುಡುಕಾಡ್ತದ. ಚಂದಾ ಸಾಹೇಬ ಮತ್ತು ಡೂಪ್ಲೆ ಹೋಗಿ ತಂಜಾವೂರದಾಗ ಬ್ಯಾಟ್ರಿ ಹಚ್ಚಿ ಹುಡುಕ್ಯಾಡಿ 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 ಎದೆ ಹೊಡೆದ್ಬಿಟ್ಟು. ಅದೇ ಸಮಯದಲ್ಲಿ ಫ್ರೆಂಚ್ ಸರ್ಕಾರ ಡೂಪ್ಲೆನನ್ನು ವಾಪಸ್ ಕರ್ಕೊಂಡ್ಬಿಡುತ್ತೆ. ಡೂಪ್ಲೆ ದಯವಿಟ್ಟು ನೀನು ಭಾರತ ದೇಶದಲ್ಲಿ ಅನವಶ್ಯಕವಾಗಿ ಯುದ್ಧ ಮಾಡಾಕತ್ತಿ ಬಾನಿ ಅಂತೇಳಿ ಡೂಪ್ಲೆನನ್ನು ವಾಪಸ್ ಕರ್ಕೊಂಡ್ರು. ಚಂದಾ ಸಾಹೇಬ್ ಒಬ್ಬನೇ ಉಳ್ದ. ಆ ಚಂದಾ ಸಾಹೇಬನನ್ನ ತಮಿಳುನಾಡಿನ ಕಾವೇರಿ ಪಾರ್ಕ್ ಕದನದಲ್ಲಿ ರಾಬರ್ಟ್ ಕ್ಲೈವ್ ಮತ್ತು ಮೊಹಮ್ಮದ್ ಅಲಿ ಇವನು ಕೊಂದ್ಬಿಟ್ರು. ಕೊಂದು ಅಧಿಕೃತವಾಗಿ ಅರ್ಕಾಟದ ನವಾಬ ಅಂತೇಳಿ ಮೊಹಮ್ಮದ್ ಅಲಿಯನ್ನು ಘೋಷಣೆ ಮಾಡ್ತಾರ. ಅರ್ಕಾಟದಲ್ಲಿ ಮೊಹಮ್ಮದ್ ಅಲಿ ಅಧಿಕಾರಕ್ಕೆ ಬಂದ, ಅನುರುದ್ದೀನನ ಮಗ. ವಿಶೇಷ ನೋಡಿ, ಹೈದರಾಬಾದ್ ಸಿಂಹಾಸನಕ್ಕಾಗಿ ನಾಜರ್ ಜಂಗ್ ಮುಜಾಫರ್ ಜಂಗ್ ಹೋರಾಟ ಮಾಡಿದ್ರು, ಅವರಿಬ್ರು ಚುಂಕಂದ್ರು. ಅರ್ಕಾಟದ ಸಿಂಹಾಸನಕ್ಕಾಗಿ ಚಂದಾ ಸಾಹೇಬ್ ಮತ್ತು ಅನುರುದ್ದೀನ ಹೋರಾಟ ಮಾಡಿದರು, ಅವರಿಬ್ರು ಚುಂಕಂದ್ರು. ಹೈದರಾಬಾದ್ ಸಿಂಹಾಸನದಲ್ಲಿ ಸಲಾಬತ್ ಜಂಗ್ ಅಧಿಕಾರಕ್ಕೆ ಬಂದ, ಅರ್ಕಾಟದ ಸಿಂಹಾಸನದಲ್ಲಿ ಮೊಹಮ್ಮದ್ ಅಲಿ ಅಧಿಕಾರಕ್ಕೆ ಬಂದ. ಅವಾಗ ಮೊಹಮ್ಮದ್ ಅಲಿ ಅಂತಾನೆ, ನನ್ನ ತಂದೆಯ ಸಾಮ್ರಾಜ್ಯವನ್ನು ಮತ್ತೆ ನಾನೇ ವಶಪಡಿಸಿಕೊಂಡೆ, ಇದಕ್ಕೆ ಕಾರಣ ಬ್ರಿಟಿಷರ ಸಹಾಯ. ಇವ ಸಲಾಬತ್ ಜಂಗ್ ಅಂತ ಹೇಳಿದ್ನಲ್ಲ ನಿಮ್ಗೆ, ಇವ ಹೋಗಿ ಮತ್ತೆ ರಾಬರ್ಟ್ ಕ್ಲೈವ್ ಕೇಳ್ತಾನ, ಯಾಕ್ರಿ ಸಲಾಬತ್ ಜಂಗ್ ಅಂದಾಗ ಅಣ್ಣ ನಿಮ್ ಕಡೆ ಸಪೋರ್ಟ್ ಅಂದ. ಅದೇನು ಮಾತಾಡಿದ್ರು ಎತ್ಕೊಂಡ್ರು ಕೂಸಿದ್ದಂಗ ಅದು. ಮೊದಲು ಡೂಪ್ಲೆಂಗ್ ಬೆಂಬಲ ಕೊಟ್ಟ, ಆಮೇಲೆ ಈ ಕಡೆ ರಾಬರ್ಟ್ ಕ್ಲೈವ್ ಬೆಂಬಲ ಕೊಟ್ಟ. ಮಾತಾಡ್ಸಿದ್ರೆ ಕಣ್ಣ ನೀರು ಬರ್ತಾವ ಅಂತವ. ಹಾಗಾದ್ರೆ ಡೂಪ್ಲೆನ ಬದಲಾಗಿ ಭಾರತ ದೇಶಕ್ಕೆ ಯಾರು ಬಂದ್ರಂದ್ರ ಗೋಡೆಹೋ ಅನ್ನುವಂತ ವ್ಯಕ್ತಿ ಬರ್ತಾನ. ಗೋಡೆಹೋ, ಈ ಗೋಡೆಹೋ ಅನ್ನುವಂತ ವ್ಯಕ್ತಿ ಅಂತ ವ್ಯಕ್ತಿ ಅಂದ್ರೆ ಇವಂಗ ಮರಿವಿನ ಜಡ್ಡಿತ್ತು. ಅರ್ಧ ತಾಸಿಗೆ ಒಂದ್ ತಾಸಿಗೆ ಎರಡ್ ತಾಸಿಗೆ ಒಮ್ಮೆ ನೆನಪಾರಿ ಬಿಡ. ಇದು ಭಾಳ ಡೇಂಜರ್ ಇದು. ಎಲ್ಲರೂ ಹೋಟೆಲ್ ಕರ್ಕೊಂಡು ಹೋದಾಗ ರೊಕ್ಕ ಇಲ್ಲಾರದಾಗ ನಾಷ್ಟ ಹೊಟ್ಟೆ ತುಂಬ ನಾಷ್ಟ ಮಾಡಿ ಚಾ ಕೊಡೋದು, ಬಿಲ್ ಬಂದ ನೀ ಯಾರಂತ ಕೇಳಿದ್ರೆ ಏನ್ ಮಾಡೋದು? ನಿನ್ನ ಬಿಲ್ ನೀ ಕೊಟ್ಕೋ, ನನ್ನ ಬಿಲ್ ನಾ ಕೊಟ್ಕೋ ಅಂದ್ರಾಗ ಜೀವ ಹೊಡೆದಿಡೋರು ಅಂತಾರಲ್ಲ, ಭಾಳ ಡೇಂಜರ್ ಇದು. ದೂರ ಎಲ್ಲರ ಟೂರಿಗೆ ಕರ್ಕೊಂಡೋಗಿ ಅಲ್ಲಿ ಕುಂದ್ರಿಸಿ, ನೀವು ಬಸ್ ಸ್ಟ್ಯಾಂಡ್ ಕುಂದ್ರಿಸಿ ನೀ ಯಾರಂದ್ರ ಏನ್ ಮಾಡೋದು? ಅಂತ ಡೇಂಜರ್ ರೋಗ ಇವಂದು ಗೋಡೆಹೋ. ಅಂತ ಪೇಷಂಟ್ ಇದ್ದಂತ ಗೋಡೆಹೋ ಭಾರತಕ್ಕೆ ಬಂದು 1754ರಲ್ಲಿ ಒಂದು ಒಪ್ಪಂದ ಮಾಡ್ಕೊತಾನ. ಆ ಒಪ್ಪಂದವನ್ನೇ ಪಾಂಡಿಚೇರಿ ಒಪ್ಪಂದ ಅಂತ ಕರಿತೀವಿ. ಪಾಂಡಿಚೇರಿ ಒಪ್ಪಂದ. ಆ ಪಾಂಡಿಚೇರಿ ಒಪ್ಪಂದದ ಮೂಲಕ ಎರಡನೇ ಆಂಗ್ಲೋ ಫ್ರೆಂಚ್ ಕದನ ಮುಕ್ತಾಯವಾಯಿತು. ನೋಡಿ, ಒಂದು ಸಣ್ಣ ಸೇಡು ಎರಡನೇ ಆಂಗ್ಲೋ ಫ್ರೆಂಚ್ ಕದನಕ್ಕೆ ಕಾರಣವಾಯಿತು. ಇಲ್ಲಿ ನೆನಪಿಡ್ಬೇಕಾದ ಅಂಶ ಏನಂದ್ರ ಅಂಬೂರು ಕದನ ನೆನಪಿಡ್ರಿ, ಪಾಂಡಿಚೇರಿ ಕದನ ಇದು ಒಪ್ಪಂದ ನೆನಪಿಡ್ರಿ, ಆಮೇಲೆ ದೇಶೀಯ ಆಂತರಿಕ ಕಲಹ ನೆನಪಿಡ್ರಿ.
ಬಡಿಗಾರ್ ಸೂಪರ್ ಆಗಿ ಹೇಳ್ತಾರೆ. ಅಂದ್ರೆ ಚಂದಾ ಸಾಹೇಬನ ಜೈಲಿನಿಂದ ಬಿಡುಗಡೆ ಮಾಡ್ಕೊಂಡ್ ಬರ್ತಾನ. ಅವ ಬಂದು ಅರ್ಕಾಟದ ಸಿಂಹಾಸನದಲ್ಲಿ ಅನರುದ್ದೀನನ್ನು ಪ್ರಶ್ನೆ ಮಾಡ್ತಾನ. ಅರ್ಕಾಟದ ಸಿಂಹಾಸನಕ್ಕಾಗಿ ಚಂದಾ ಸಾಹೇಬ್ ಮತ್ತು ಅನರುದ್ದೀನ ಮಧ್ಯೆ ಅರ್ಕಾಟದ ಸಿಂಹಾಸನಕ್ಕಾಗಿ ಅನ್ವರುದ್ದೀನ್ ವರ್ಸಸ್ ಚಂದಾ ಸಾಹೇಬ್. ಹೈದರಾಬಾದ್ ಸಿಂಹಾಸನಕ್ಕಾಗಿ ನಾಜಿರ್ ಜಂಗ ವರ್ಸಸ್ ಮುಜಾಫರ್ ಜಂಗ್. ಅನ್ವರುದ್ದೀನ್ ಮತ್ತು ಚಂದಾ ಸಾಹೇಬ್, ಚಂದಾ ಸಾಹೇಬ್ನ ಬಿಡುಗಡೆ ಮಾಡಿಕೊಂಡ್ರು ಡೂಪ್ಲೆ, ಅದಕ್ಕೆ ಡೂಪ್ಲೆ ಸಹಜವಾಗಿ ಬೆಂಬಲ ಕೊಟ್ಟ. ಇನ್ನು ಅನ್ವರುದ್ದೀನ್ ಬ್ರಿಟಿಷರು ಆಲ್ರೆಡಿ ಅವರು ಒಂದನೇ ಆಂಗ್ಲೋ ಫ್ರೆಂಚ್ ಕದನದಲ್ಲಿ ಬ್ರಿಟಿಷರಿಗೆ ಬೆಂಬಲಿಸಿದ್ದ, ಇವನು ಬಾರ್ನೆಟ್ಗೆ ಬೆಂಬಲಿಸಿದ್ದ, ಸಹಜವಾಗಿ ಬ್ರಿಟಿಷರು ಬೆಂಬಲ ಕೊಟ್ಟರು. ಇವರಿಬ್ಬರ ಮಧ್ಯೆ ನಡೆದಂತ ಕದನ ಯಾವ್ದಂದ್ರೆ ಅಂಬೂರು ಕಾಳಗ. ಅಂಬೂರು ಕಾಳಗದಲ್ಲಿ ಯಾರು ಸತ್ರು? ಅನ್ವರುದ್ದೀನ ಸಾಯ್ತಾನ, ಚಂದಾ ಸಾಹೇಬ್ ಗೆಲ್ತಾನ. ಅನ್ವರುದ್ದೀನನ ಮಗ ಯಾರು? ಮೊಹಮ್ಮದ್ ಅಲಿ. ಮೊಹಮ್ಮದ್ ಅಲಿ ಎಲ್ಲಿಗೆ ಓಡೋದ? ತಂಜಾವೂರಿಗೆ ಓಡೋದ. ಇಲ್ಲಿ ನಾಜರ್ ಜಂಗ್ ಮುಜಾಫರ್ ಜಂಗನ ಮಧ್ಯದಲ್ಲಿ ಜಿಂಜಿ ಎಂಬ ಕಾಳಗ ನಡೀತು. ನಾಜರ್ ಜಂಗ್ ಮುಜಾಫರ್ ಜಂಗನ ಸೋಲಿಸ್ತಾನ. ಇವ ಅರಣ್ಯಕ್ಕೆ ಹೋಗಿ ಆಕಸ್ಮಿಕ ಸತ್ತು ಹೋಗ್ತಾನ, ಇವನು ಆಕಸ್ಮಿಕ ಸತ್ತು ಹೋಗ್ತಾನ 6 ತಿಂಗಳದಾಗ. ಮುಂದ ಸಲಾಬತ್ ಜಂಗ್ ಅಧಿಕಾರಕ್ಕೆ ಬಂದ. ಸಿಂಪಲ್. ಚಂದಾ ಸಾಹೇಬ್ ಮತ್ತು ಡೂಪ್ಲೆ ಇಬ್ಬರು ಸೇರಿ ಮೊಹಮ್ಮದ್ ಅಲಿನ ಕೊಲೆ ಮಾಡ್ಲಕ್ ಹೋಗ್ತಾರ. ರಾಬರ್ಟ್ ಕ್ಲೈವ್ ಗೊತ್ತಾಗ್ತದ. ರಾಬರ್ಟ್ ಕ್ಲೈವ್ ಬಂದು ಮೊಹಮ್ಮದ್ ಅಲಿನ ರಕ್ಷಣೆ ಮಾಡ್ತಾನ. ರಕ್ಷಣೆ ಮಾಡಿ ಅರ್ಕಾಟದ ನವಾಬನನ್ನಾಗಿ ನೇಮಕ ಮಾಡ್ತಾನ. ಅದೇ ಸಮಯದಲ್ಲಿ ಫ್ರೆಂಚ್ ಸರ್ಕಾರ ಡೂಪ್ಲೆನನ್ನು ವಾಪಸ್ ಕರ್ಕೋತದ. ಚಂದಾ ಸಾಹೇಬ್ ಏಕಾಂಗಿಯಾಗಿ ಸಿಗ್ತಾನ. ಅವನನ್ನು ಕಾವೇರಿ ಪಾರ್ಕ್ ಕದನದಲ್ಲಿ ಸೋಲಿಸ್ತಾರ. ಅಷ್ಟೇ ಅಷ್ಟೇ. ಡೂಪ್ಲೆನ ಬದಲಾಗಿ ಭಾರತ ದೇಶಕ್ಕೆ ಗೋಡೆಹೋ ಬಂದ. ಗೋಡೆಹೋ ಬಂದಂತ ಸಮಯದಲ್ಲಿ ಅವನು ಮಾಡಿಕೊಂಡ ಒಪ್ಪಂದ ಯಾವಂದ್ರ ಪಾಂಡಿಚೇರಿ ಒಪ್ಪಂದ. ಇವ್ ಯಾವ ನೆನ್ಪಿಡ್ಬೇಡ್ರಪ್ಪ, ಪಾಂಡಿಚೇರಿ ಒಪ್ಪಂದ ಅಂತ ನೆನ್ಪಿಡಿ, ಅಂಬೂರು ಕಾಳಗ ಅಂತ ನೆನ್ಪಿಡಿ. ರಾಬರ್ಟ್ ಕ್ಲೈವ್ ಯಾವ ಫ್ರೆಂಚ್ ಕದನದಲ್ಲಿ ಪಾಲ್ಗೊಂಡ ಅಂತ ಕೇಳ್ತಾನ. ರಾಬರ್ಟ್ ಕ್ಲೈವ್ ಯಾವ ಫ್ರೆಂಚ್ ಕದನ ಅಂದ್ರೆ ಎರಡನೇ ಆಂಗ್ಲೋ ಫ್ರೆಂಚ್ ಕದನದಲ್ಲಿ ಪಾಲ್ಗೊಂಡ. ಎಷ್ಟು ಗೊತ್ತಿದ್ರೆ ಸಾಕು. ಯಾವ ಗೋಡೆಯೋ ನಮ್ಮ ತರ ಮಬ್ಬಿದ್ದ ಅಂತ ಅನವತ್ತದ ಯುವರಾಜ, ನೀ ಶಾಣ್ಯದಲ್ಲಿ ಎಪ್ಪಿ.
ಹಾ ಸರ್, ನಮಸ್ತೆ ಸರ್.
ನಮಸ್ತೆ ರೇವಣ ಸಿದ್ಧ ಆರಾಮಲ್ಲ?
ಸರ್, ಕಲಬುರಗಿ ಸರ್, ಕಲಬುರಗಿ ಸರ್.